ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಯೂಟ್ಯೂಬ್ನಲ್ಲಿ ಏನಾದರೂ ನಿಮಗೆ ದುಡ್ಡು ಮಾಡಬೇಕು ಅಂತ ಇದೆ, ಯಾವ ರೀತಿ ಮಾನಿಟೈಸೇಷನ್ ಅನ್ನೋದನ್ನು ಒಂದು ದೊಡ್ಡ ಆಪ್ಷನ್ ಇರುತ್ತೆ. ಅದು ಯಾವ ರೀತಿ ನೀವು ತಲೆಯಲ್ಲಿ ಇಟ್ಕೊಂಡು ಯಾವ ರೀತಿ ಯೂಟ್ಯೂಬ್ನಿಂದ ಮಾನಿಟೈಸೇಷನ್ ಅಪ್ಲೈ ಮಾಡಬಹುದು, ಅದೇ ಯಾವ ರೀತಿ ಪ್ರೊಸೆಸ್ ಇರುತ್ತೆ ಯೂಟ್ಯೂಬ್ನಲ್ಲಿ ಮನಿ ಅಂದರೆ ಅರ್ನ್ ಮಾಡಲಿಕ್ಕೆ ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಂದರೆ ಯೂಟ್ಯೂಬ್ ಅಂತ ಬಂದರೆ ಎಲ್ಲರೂ ಕೂಡ ಒಂದೆರಡು ಆದಮೇಲೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಇರುತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇದಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದವರು ಅದೇ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಯೂಟ್ಯೂಬ್ನ ಮಾನಿಟೈಸೇಷನ್ ಅಂದರೆ ಏನು, ಯಾವ ರೀತಿ ಅಪ್ಲೈ ಮಾಡಬೇಕು, ಅದೇ ರೀತಿಯಾಗಿ ಪ್ರೊಸೆಸ್ ಯಾವ್ಯಾವ ರೀತಿ ಇದೆ ಯೂಟ್ಯೂಬ್ನಲ್ಲಿ ಅರ್ನ್ ಮಾಡಲಿಕ್ಕೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಯೂಟ್ಯೂಬ್ನಲ್ಲಿ ಅರ್ನ್ ಅಥವಾ ಈ ಮಾನಿಟೈಸೇಷನ್ ಅಂತ ಅಪ್ಲೈ ಮಾಡಲಿಕ್ಕೆ ಮೇನ್ ಆಗಿ ಯೂಟ್ಯೂಬ್ನ ಕೆಲವು ಪ್ರೊಸೆಸ್ಗಳಿವೆ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಮೊದಲೇದಾಗಿ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ಯೂಟ್ಯೂಬಲ್ಲಿ ಮೇನ್ ಆಗಿ ಡಾಲರ್ಸ್ಗಳ ಪ್ರಕಾರ ಏನು ಅರ್ನಿಂಗ್ ಆಗುತ್ತೆ ಅದು ಮೇನ್ ಆಗುತ್ತೆ. ಡಾಲರ್ಸ್ಗಳ ಪ್ರಕಾರ ಅಂತ ಹೇಳಿದರೆ ಯೂಟ್ಯೂಬ್ನಲ್ಲಿ ಒಂದು ಡಾಲರ್ಗೇನೋ 80 ರೂಪಾಯಿ ಅಷ್ಟೇನೋ ಇದೆ. 80 ರೂಪಾಯಿ ಆದರೆ YT studio ಅಂತ ಅದರಲ್ಲಿ ನೀವು ವಿಡಿಯೋ ಅಪ್ಲೋಡ್ ಆದಾಗ ಅದರಲ್ಲಿ ಕರೆಕ್ಟಾಗಿ ತೋರಿಸುತ್ತೆ. YT studio ಅಂತ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ ಯೂಟ್ಯೂಬ್ನಲ್ಲಿ. ಅದೇ ರೀತಿಯಾಗಿ ಯೂಟ್ಯೂಬ್ನಲ್ಲಿ ಆದಮೇಲೆ ಪೂರ್ತಿ ಏನು ಯೂಟ್ಯೂಬ್ನ ಅರ್ನಿಂಗ್ಸ್ ಎಲ್ಲ ಕರೆಕ್ಟಾಗಿ ವಾಚ್ ಟೈಮ್, ಅದೇ ರೀತಿಯಾಗಿ ಎಷ್ಟು ವ್ಯೂಸ್ ಆಗಿದೆ ಎಲ್ಲವನ್ನ ಕೂಡ ಅದು YT ಸ್ಟುಡಿಯೋದಲ್ಲಿ ತಿಳಿಸ್ಕೊಡತ್ತೆ. ಅದೇ ರೀತಿಯಾಗಿ ಮಾನಿಟೈಸೇಷನ್ಗೆ ಯಾವ ರೀತಿ ಅಪ್ಲೈ ಮಾಡೋದಂತ ಹೇಳಿದರೆ, ಮೊದಲೇದಾಗಿ ಮೇನ್ ಆಗಿ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಬೇಕು. ಸಬ್ಸ್ಕ್ರೈಬರ್ಸ್ ಅಂತ ಹೇಳಿದರೆ 500 ಸಬ್ಸ್ಕ್ರೈಬರ್ಸು ಮೊದಲ ಸ್ಟೆಪ್ ಆಗುತ್ತೆ ಯೂಟ್ಯೂಬ್ನಲ್ಲಿ ಅರ್ನಿಂಗ್ ಮಾಡಬೇಕಾದ್ರೆ. ಮೊದಲ ಸ್ಟೆಪ್ ಅಂತ ಹೇಳಿದರೆ 500 ಸಬ್ಸ್ಕ್ರೈಬರ್ಸ್ ಆಗುತ್ತೆ. ಅದೇ ರೀತಿಯಾಗಿ ಸೆಕೆಂಡ್ ಸ್ಟೆಪ್ಪಲ್ಲಿ ಅಂದರೆ ವೆರಿಫಿಕೇಷನ್ ಎಲ್ಲ ಆದ ತಕ್ಷಣ 1000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಮಾನಿಟೈಸೇಷನ್ ಕಂಪ್ಲೀಟ್ ಆಗುತ್ತೆ, ಆವಾಗ ಅಪ್ಲೈ ಮಾಡ್ಬೋದಾಗಿತ್ತೆ ಯೂಟ್ಯೂಬ್ನಲ್ಲಿ. ಅದೇ ರೀತಿಯಾಗಿ ಮತ್ತೊಂದು ಸೆಕೆಂಡ್ ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ಎಸ್ ವಾಚ್ ಟೈಮ್ ಅವರ್. ಮೊದಲ ಸ್ಟೆಪ್ಪಲ್ಲಿ 500 ಸಬ್ಸ್ಕ್ರೈಬರ್ಸ್ ಜೊತೆಗೆ 3000 ವಾಚ್ ಟೈಮ್ ಅವರ್ ಕೂಡ ಆಗಬೇಕು. ಅದೇ ರೀತಿಯಾಗಿ ಸೆಕೆಂಡ್ ಸ್ಟೆಪ್ಪಲ್ಲಿ 1000 ಸಬ್ಸ್ಕ್ರೈಬರ್ಸ್ ಜೊತೆಗೆ 4000 ವಾಚ್ ಟೈಮ್ ಅವರ್ ಕಂಪ್ಲೀಟ್ ಆಗಬೇಕು. ಇದೆಲ್ಲ ಕೂಡ ಆದಮೇಲೆ ನಿಮ್ಮ ಅಕೌಂಟ್ ಅಂದರೆ ನಿಮ್ಮ ವೀಡಿಯೋಸ್ಗೆ ಯಾವಾಗ ಆ್ಯಡ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ಅರ್ನಿಂಗ್ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಮಾನಿಟೈಸೇಷನ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಮೇನ್ ಆಗಿ ಸಬ್ಸ್ಕ್ರೈಬರ್ಸ್ಗಿಂತ ವಾಚ್ ಟೈಮ್ ಅವರ್ ಕಂಪ್ಲೀಟ್ ಆಗೋದೇ ಮೇನ್ ಆಗುತ್ತೆ. ವಾಚ್ ಟೈಮ್ ಅವರ್ ಕಂಪ್ಲೀಟ್ ಆದಮೇಲೆ ಮಾತ್ರ ಇಲ್ಲಿ ಅರ್ನಿಂಗ್ಸ್. ಅದೇ ರೀತಿಯಾಗಿ ಹಾಕಿದ ತಕ್ಷಣ ಏನು ಅರ್ನಿಂಗ್ಸ್ ಆಗಲ್ಲ. ನನ್ನ ಪ್ರಕಾರ ಒಂದು ವೀಡಿಯೋಸ್ಗೆ ಇಂತಿಷ್ಟು ಅಂತ ಅಡ್ವರ್ಟೈಸ್ಮೆಂಟಿಂದ ಅರ್ನಿಂಗ್ಸ್ ಬಂದೇ ಬರುತ್ತೆ ಅಷ್ಟೇ ಬಿಟ್ಟರೆ ಮತ್ತೆ ಯಾವುದೇ ರೀತಿಯ ದೊಡ್ಡ ಅರ್ನಿಂಗ್ಸ್ ಏನು ಯೂಟ್ಯೂಬಿಂದ ಬರಲ್ಲ. ಯೂಟ್ಯೂಬಿಂದ 1 ರೂಪಾಯಿ ಕೂಡ ಬರಲ್ಲ. ಮೇನಾಗಿ ಅಡ್ವರ್ಟೈಸ್ಮೆಂಟಿಂದ ಏನು ಅರ್ನಿಂಗ್ಸ್ ಆಗುತ್ತೋ ಅದರಿಂದನೇ ಯೂಟ್ಯೂಬ್ ಅಕೌಂಟಿಗೆ ಹಾಕತ್ತೆ ಅಷ್ಟೇ ಬಿಟ್ಟರೆ ಅದೆಲ್ಲವನ್ನ YT studio ಅಂತ ಒಂದು ಈಸಿ ಆ್ಯಪಲ್ಲಿ ತೋರಿಸ್ಕೊಡುತ್ತೆ. ಮೇನಾಗಿ ಇದೆಲ್ಲವನ್ನ ಕಾಪಿರೈಟ್ ಇಶ್ಯೂಸ್ ಕೂಡ ಬರಬಹುದು. ಬೇರೆಯವರಿಂದ ಅವರೇನಾದರೂ ಕಮೆಂಟೆಲ್ಲ ಹಾಕಿದರೆ, ಅದೇ ರೀತಿಯಾಗಿ ಏನಾದರೂ ಸಿಕ್ಕಾಪಟ್ಟೆ ಮಾಡ್ತಾವಲ್ಲ ಅದೆಲ್ಲ ರಿಪೋರ್ಟ್ಸ್ಗಳನ್ನು ಕೊಟ್ಟಿದ್ದರೆ ಮಾತ್ರ ಯೂಟ್ಯೂಬ್ ಇದೆಲ್ಲವನ್ನು ಪರಿಗಣನೆ ಮಾಡಿಕೊಂಡು ಮೊನಿಟೈಸೇಷನ್ ಕೂಡ ಕ್ಯಾನ್ಸಲೇಷನ್ ಕೂಡ ಮಾಡ್ಬೋದಾಗತ್ತೆ. ಮೇಯ್ನಾಗಿ ಮೊನಿಟೈಸೇಷನ್ ಅಪ್ಲೈ ಮಾಡ್ಬೇಕಾದ್ರೆ ಅದರೆಲ್ಲವನ್ನು ನೋಡಿಕೊಂಡು ಕಾಪಿರೈಟ್ ಇಶ್ಯೂಸ್, ಮೇಯ್ನಾಗಿ ಮ್ಯೂಸಿಕ್, ಅದೇ ರೀತಿಯಾಗಿ ಬೇರೆಯವರ ಆ್ಯಡ್ಸ್ಗಳನ್ನು ನಾವು ಕನೆಕ್ಟ್ ಮಾಡಿ ಹಾಕೋದು ಯೂಟ್ಯೂಬಲ್ಲಿ, ಅದೆಲ್ಲವನ್ನು ಮಾಡಿದ್ರೆ ಮೊನಿಟೈಸೇಷನ್ ದೇವರಾಣೆ ಆಗಲ್ಲ. ಮೇಯ್ನಾಗಿ 500 ಸಬ್ಸ್ಕ್ರೈಬರ್ಸ್ ಮೊದಲೇ ಸ್ಟೆಪ್, ಅದೇ ರೀತಿ 3000 ವಾಚ್ ಟೈಮ್ ಅವರ್, ಅದೇ ರೀತಿ ಸೆಕೆಂಡ್ ಸ್ಟೆಪ್ಪಲ್ಲಿ 1000 ಸಬ್ಸ್ಕ್ರೈಬರ್ಸ್, ಅದೇ ರೀತಿ 4000 ವಾಚ್ ಟೈಮ್ ಅವರ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಯಾವ ರೀತಿ ಅಪ್ಲೈ ಮಾಡೋದು, ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ.
ಕಾಡು ಕಾಡಲ್ಲಿ ಬಿಸಿ ಮಾಡ್ಬೇಕು ಅಂತ.
ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ ಹೆಚ್ಚಿನ ಇನ್ಫಾರ್ಮೇಷನ್, ಅದೇ ರೀತಿ ಯೂಟ್ಯೂಬ್ನ ಎಲ್ಲ ಟೆಕ್ ಎಡಿಟ್ಸ್ಗಳನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಈ ಚಾನಲಲ್ಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.